ನಾಡಿನೆಲ್ಲೆಡೆ ಕೃಷ್ಣ ಜನ್ಮಾಷ್ಟಮಿಯ ಸಡಗರ ಸಂಭ್ರಮ ಮನೆ ಮಾಡಿದೆ. ಕೃಷ್ಣ ಜನ್ಮಾಷ್ಟಮಿಯಂದು ಪ್ರತಿ ಮನೆಯಲ್ಲಿ ವಿಶೇಷ ಪೂಜೆ ಮತ್ತು ವಿಶೇಷ ರೀತಿಯ ಖಾದ್ಯಗಳನ್ನ ಮಾಡಿ ಬಡಿಸುವುದು ಈ ದಿನದ ವಿಶೇಷ. ಇದರ ಜೊತೆಗೆ ಈ ದಿನ ತಿಂಗಳ ಮಗುವಿನಿಂದ ಹಿಡಿದು ಕಿಶೋರಾವಸ್ಥೆಯ ಬಾಲಕ ಬಾಲಕಿಯರು ಕೃಷ್ಣ ಮತ್ತು ರಾಧೆಯ ವೇಷಭೂಷಣಗಳನ್ನು ಧರಿಸಿ ಸಂಭ್ರಮಿಸುವುದು ಕೂಡ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಆಕರ್ಷಣೆಗಳಲ್ಲಿ ಒಂದು. ಕೃಷ್ಣ ಜನ್ಮಾಷ್ಟಮಿಯನ್ನ ಅತ್ಯಂತ ವಿಶೇಷವಾಗಿ ಆಚರಿಸುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ವಿವೇಕಾನಂದ ಶಿಶುಮಂದಿರ ಕೃಷ್ಣಲೋಕ ಎನ್ನುವ ಕಾರ್ಯಕ್ರಮವನ್ನ ಕಳೆದ 26 ವರ್ಷಗಳಿಂದ ಆಯೋಜಿಸಿಕೊಂಡು ಬರ್ತಿದೆ. ಶಿಶುಮಂದಿರದಲ್ಲಿ 6 ತಿಂಗಳ ಮಗುವನ್ನ ತೊಟ್ಟಿಲಿನಲ್ಲಿ ಮಲಗಿಸಿ ಮಗುವಿನ ತಾಯಿಗೆ ಬಾಗಿನವನ್ನ ಕೊಟ್ಟು ಮಡಿಲು ತುಂಬಿಸಿದ ಬಳಿಕ ಸಾವಿರಾರು ಕೃಷ್ಣ ಮತ್ತು ರಾಧೆಯ ವೇಷ ಧರಿಸಿದ ಮಕ್ಕಳ ಮೆರವಣಿಗೆ ಕೂಡ ನಡೀತದೆ. ಪುತ್ತೂರಿನ ಮಹಾಮಾಯಿ ದೇವಸ್ಥಾನದಿಂದ ನಗರ ತುಂಬಾ ಸಂಚರಿಸಿ ಮೆರವಣಿಗೆಯು ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಸಮಾಪ್ತಿಗೊಳ್ಳುತ್ತದೆ. ಇಡೀ ಪುತ್ತೂರು ಪೇಟೆಯೇ ಕೃಷ್ಣ ಮತ್ತು ರಾಧಮಯವಾಗುವ ಮೂಲಕ ಯಾತ್ರೆಗೆ ವಿಶೇಷ ಮೆರುಗನ್ನ ತರ್ತಿದೆ. ಮಕ್ಕಳಿಗೆ ಕೃಷ್ಣ ರಾಧೆಯರ ವೇಷ ಧರಿಸಿ ಸ್ವಯಂ ಪ್ರೇರಿತವಾಗಿ ತಾಯಂದಿರು ಈ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಾರೆ. ಈ ಕೃಷ್ಣ ಲೋಕದ ಉದ್ದೇಶ ಮಕ್ಕಳಿಗೆ ವೇಷ ಧರಿಸಿ ಸ್ಪರ್ಧೆಯನ್ನ ಮಾಡುವುದಲ್ಲ, ಬದಲಾಗಿ ವೇಷ ಧರಿಸಿದ ಮೂಲಕ ಕೃಷ್ಣ ರಾಧೆಯರ ದೈವತ್ವವನ್ನ ಮಕ್ಕಳಲ್ಲಿ ತುಂಬಿಸುವುದಾಗಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ತೆಂಗಿನಕಾಯಿ ಹೊಡೆಯುವ ಮೂಲಕ ಶ್ರೀಕೃಷ್ಣ ಲೋಕದ ಮೆರವಣಿಗೆಗೆ ಚಾಲನೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕ ಶ್ರೀ ಜನ್ಮ ಕೃಷ್ಣಾಷ್ಟಮಿ ಸಮಿತಿ ಅಧ್ಯಕ್ಷರಾದ ರಾಜಗೋಪಾಲ್ ಭಟ್, ಸಂತೋಷ್ ಕುಮಾರ್ ರೈ, ಗೌರವ ಅಧ್ಯಕ್ಷ ಶ್ರೀಮತಿ ರಾಜೀವ್ ಬಲರಾಮ, ಸಂಚಾಲಕ ಅಕ್ಷಯ್ ಕುಮಾರ್, ಉಪಾಧ್ಯಕ್ಷ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ಮೇಘನಾ ಪಾನಾಜೆ, ಕೋಶಾಧಿಕಾರಿ ಚಂದ್ರಪ್ರಭಾ ಸತೀಶ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
26ನೇ ವರ್ಷದ ಶ್ರೀಕೃಷ್ಣನಾಥ ಕಾರ್ಯಕ್ರಮ ಇದೀಗ ಸಾವಿರಕ್ಕೂ ಹೆಚ್ಚು ಶ್ರೀಕೃಷ್ಣ ವೇಷಗಳ ಪುತ್ಥಳಿಗಳ ವೈಭವದ ಶೋಭಾಯಾತ್ರೆ ಸಾಗಿ ಬರುತ್ತಿದೆ. ವಿವೇಕಾನಂದ ಶಿಶು ಮಂದಿರದಿಂದ ಹೊರಟು ಕರ್ನಾಟಕ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮಹಮ್ಮಾಯಿ ದೇವಸ್ಥಾನದ ಬಳಿಯಿಂದ
ವೇಷ ಹಾಕಿ ಅದು ಮಧ್ಯದಲ್ಲಿ ಸೇರಿ ಆಯ್ತು. ವೇಷ ಹಾಕಿ ಬರ್ಲಿಕ್ಕೆ.
ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ ಅನೇಕ.
ನಾಟಕ ಏಕವಿಂಶತಿ ಪೂಜಿತ ವಿಘ್ನನಾಶಕ ಶರಣು ಬೆನಕನೇ
ಮೆಲ್ಲ ಪಲ ಪಾರೆ.
ಶ್ರೀಕೃಷ್ಣ ಲೋಕ ಕಾರ್ಯಕ್ರಮ.
ಅಮ್ಮನ್ ಬಿಡ್ಲಿ, ಅರ್ಚನ್ ಬಿಡ್ಲಿ, ಅರ್ಚನ್ ಬಿಡ್ಲಿ.
ಸಾರ್ವಜನಿಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ, ವಿವೇಕಾನಂದ ಶಿಶುಮಂದಿರ, ಮಹಾತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಇದರ ಜಂಟಿ ಆಶ್ರಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಲುವಾಗಿ 26ನೇ ವರ್ಷದ ಶ್ರೀಕೃಷ್ಣ ಲೋಕ ಕಾರ್ಯಕ್ರಮ. ಇದೀಗ 1000ಕ್ಕೂ ಮಿಕ್ಕಿ ಶ್ರೀಕೃಷ್ಣ ವೇಷಧಾರಿ ಪುಟಾಣಿಗಳ ವೈಭವದ ಶೋಭಾಯಾತ್ರೆ ಸಾಗಿ ಬರುತ್ತಿದೆ. ಸಮಸ್ತ ಬಂಧು ಭಗಿನಿಯರು ತಾವೆಲ್ಲರೂ ಪುಷ್ಪಾರ್ಚನೆಯೊಂದಿಗೆ ಈ ಶೋಭಾಯಾತ್ರೆಯನ್ನು ಸ್ವಾಗತಿಸುತ್ತಾರೆ. ಈ ಶೋಭಾಯಾತ್ರೆಯ ಬಳಿಕ
ಅಡ್ಡಾಡಪ್ಪನ ಐತೆ, ಅಡ್ಡಾಡಪ್ಪನ ಐತೆ ಅದು.
ಆಂಜನೇಯ ಬಲ ಭೀಮ ಭಕ್ತವರ ಬಲಧಾಮ ಹನುಮಂತ.